ಮತ್ತು ಅವರೆಲ್ಲ ಸ್ನೇಹಿತರು ಮಾಡಿದ್ದಾರೆ. ಅವರಿಗೆ ಅವರ ಸಾಹಸಕ್ಕೆ ಮತ್ತು ಅವರ ಒಂದು ಪ್ರಯತ್ನಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಮತ್ತು ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಮತ್ತು ಸನ್ಮಾನ್ಯ ರಾಮಲಿಂಗ ರೆಡ್ಡಿಯವರವರ ಪರವಾಗಿ, ನಮ್ಮಿಬ್ಬರ ಪರವಾಗಿ ನಿಮಗೆ ವಿಶೇಷವಾದಂಥ ಅಭಿನಂದನೆ. ಮತ್ತು ಈ ಐದು ಚಲನಚಿತ್ರಗಳು ಆ, ಬಹಳ ಚೆನ್ನಾಗಿ ನಿರ್ಮಾಣ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರನ್ನ ಪಡೀಲಿ ಮತ್ತು ಎಲ್ಲ ಆ, ಸಿನಿಮಾ ನೋಡ್ತಕ್ಕಂಥ ಜನರಿಗೆ ಒಳ್ಳೆಯ ಆಕರ್ಷಣೆಯನ್ನು ನೀಡಲಿ ಮತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಯಾಮವಾಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸಿ, ನಿಮ್ಮ ಐದು ಸಿನಿಮಾಗಳಿಗೆ ನಾನು ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿನೇಶ್ ಗುಂಡು ರಾವ್ ಸರ್, ಯಾಕಂದ್ರೆ ನಿಮ್ಮ ಪೇರೆಂಟ್ಗೆ ಬಹಳ ಇಷ್ಟ ಇತ್ತು ನೀವು ಸಿನಿಮಾದಲ್ಲಿ ಹೀರೋ ಆಗ್ಬೇಕು ಅಂತ.
ಸಾವಿರದ
ನೋಡಿ ಸರ್, ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ವಿಜಯ್ ಸರ್ ಅಂತೂ ನಿಮಗೆ ಖಂಡಿತ ಚಾನ್ಸ್ ಕೊಡ್ತಾರೆ.
ನನ್ನ ನನ್ನ ತಮ್ಮ ಫಿಲಿಮಲ್ಲಿ ಮಾಡಿದ್ದ, ಅವನು ಈಗಿಲ್ಲ, ತೀರೋಗ್ಬಿಟ್ಟ. ಬಟ್ ಅವನು ಹೂವು ಹಣ್ಣು ಅಂತ ಫಿಲಿಮಲ್ಲಿ ನಮ್ಮ ತಮ್ಮ ಮಾಡಿದ್ದ.
ಸರ್, ನೀವು ತುಂಬಾ ಹ್ಯಾಂಡ್ಸಮ್ ಆಗಿದ್ದೀರಾ ಸರ್.
ಅದು ಒಂದು ಒಳ್ಳೆಯ ಒಳ್ಳೆಯ ಚಿತ್ರ. ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ಮಾಣ ಮಾಡಿದಂಥ ಒಂದು ಒಳ್ಳೆಯ ಫಿಲಿಮ್ ಮಾಡಿದ್ರು. ಬಟ್ ನಾನು ಆ, ರಾಜಕೀಯದಲ್ಲಿ ಇಲ್ಲೇ ಇರ್ತೀನಿ.